Hello, welcome back to ನಮ್ಮ ಚಾನಲ್ Geetha Hearts. ಇವತ್ತೊಂದು ಫಾಸ್ಟಾಗಿ ಬೇಳೆ ರಸಂ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಒಂದು ಚಿಕ್ಕ ಲೋಟಷ್ಟು ಬೇಳೆ ತಗೊಂಡಿದ್ದೀನಿ. ಸೊ ಇಲ್ಲಿ ಒಂದು ನಾಲ್ಕು ಟೊಮೊಟೊ ಸಾಕು. ಸೊ ಇಲ್ಲಿ ಅರ್ಧ ಹೋಳಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಫಸ್ಟು ಮೇಲೆ ನಾನು ಇದಿಟ್ಕೊಂಡಿದ್ದೀನಿ ಮಡ್ಡಿಂದು. ಸೊ ರಸಮ್ ಅಂದರೆ ಇದ್ರಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಕುಟಾಣಿಗೆ ನಾನು ಒಂದಿಷ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ.
ಸೊ ನಾನಿಲ್ಲಿ ಈರುಳ್ಳಿ ಅಂದ್ಬಿಟ್ಟೆ, ಸಾರಿ, ಇದು ಬೆಳ್ಳುಳ್ಳಿ, ನಾನು ಮಿಸ್ಟೇಕ್ ಮಾಡಿದೆ.
ಈರುಳ್ಳಿ ಹಾಕ್ಕೊಂಡು ಕುಟ್ಕೊಳ್ಳೋಣ. ಸೊ ಇದು ಇವಾಗ ಕಾಯ್ದಿದೆ, ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸೊ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಇನ್ನು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಕೊಡೋಣ. ಒಂದಿಷ್ಟು ಎಣ್ಣೆ ಸಾಕು ಸದ್ಯಕ್ಕೆ. ಇದು ಸ್ವಲ್ಪ ಕಾಯಲಿ, ಏಕೆಂದರೆ ಇದು ನಾವು ಮಡ್ಡು ಪಾತ್ರೆಯಲ್ಲಿ ಮಾಡೋದ್ರಿಂದ ನಾವು ಕಮ್ಮಿ ಸಿಮ್ಮಲ್ಲೇ ಮಾಡಬೇಕು. ತುಂಬ ಹೈ ಸಿಮ್ಮಲ್ಲಿ ಮಾಡಿದ್ರೆ ಮಡ್ಡು ಪಾತ್ರೆ ಪಾತ್ರೆ ಹೋಗಿಬಿಡುತ್ತೆ. ಹಾಗಾಗಿ ನಾನು ಕಮ್ಮಿ ಸಿಮ್ಮಲ್ಲೇ ಹಾಕ್ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯ್ತಾ ಇದೆ, ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೊತೀನಿ. ಸೊ ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾಯ್ದಿದೆ, ಅದೊಂದು ಸ್ವಲ್ಪ ಎಣ್ಣೆಲಿ ಫ್ಲೇವರ್ ಬಿಟ್ಕೊಂಡ್ಲಿ. ಸೊ ಇದಾದ ತಕ್ಷಣವೇ ಒಂದು ಅರ್ಧ ಹೋಳಿ ಈರುಳ್ಳಿಯನ್ನೆಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಆಗಲಿ. ಸೊ ಇದು ಫ್ರೈ ಆಗ್ತಾಯಿದೆ ಚೆನ್ನಾಗಿ. ಸೊ ಇಲ್ಲಿ ನಾನು ನಾಲ್ಕು ಟೊಮೊಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಈ ಥರ ಉದ್ದುದ್ದನ್ನೇ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ರಸ ಮಾಡಿ ನೋಡಿ, ಟೇಸ್ಟು ಸಹ ಚೆನ್ನಾಗಿ ಬರುತ್ತೆ. ನಾನು ಇವಾಗ ಈರುಳ್ಳಿ ಬೇಯ್ತಾ ಇದ್ದಂಗೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡ್ಬಿಡ್ತೀನಿ, ಯಾಕಂದರೆ ಕಲ್ಲುಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಅಂತ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಸೊ ಇಲ್ಲ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದೊಂದು ನಿಮಿಷ ಬೇ ಉಪ್ಪು ಹಾಕಿದ್ಮೇಲೆ ಒಂದು ನಿಮಿಷ ಫ್ರೈ ಆದರೆ ಸಾಕು. ಸೊ ಇವಾಗ ನಾನು ಟೊಮೊಟೊ ಹಾಕ್ಕೊತೀನಿ. ಟೊಮೊಟೊ ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಟೊಮೊಟೊ ತುಂಬ ಚೆನ್ನಾಗಿ ಇದರಲ್ಲಿ ಪೇಸ್ಟ್ ಆಗಬೇಕು, ಯಾಕಂದರೆ ಟೊಮೊಟೊ ಹಂಗೆ ಇದ್ದರೆ ಚೆನ್ನಾಗಿರೋದಿಲ್ಲ. ಹಂಗಾಗಿ ಇದು ಹೇಗೆ ಇವಾಗ ಇದೆಯೋ ಇದು ಆಲ್ಮೋಸ್ಟ್ ನಿಮಗೆ ಟೊಮೊಟೊ ಗೊಜ್ಜು ಥರ ಬರಬೇಕು, ಹಂಗಾಗಬೇಕು. ಇವಾಗ ನಾನು ಯಾವುದೇ ಥರ ಉಪ್ಪು ಹಾಕ್ಕೊಳೋದಿಲ್ಲ, ಯಾಕಂದರೆ ಆವಾಗಲೇ ನಾನು ಈರುಳ್ಳಿಗೆ ಉಪ್ಪು ಹಾಕಿರೋದ್ರಿಂದ. ಸೊ ಇವಾಗ ಈರುಳ್ಳಿಗೆ ಉಪ್ಪು ಹಾಕಿರೋದ್ರಿಂದ ಇದರಲ್ಲೇ ಸಹ ಅರಿಶಿನ ಉಪ್ಪಲ್ಲೇ ಟೊಮೊಟೊ ಚೆನ್ನಾಗಿ ಬೆಂದು ಅದು ಪೇಸ್ಟ್ ಥರ ಆಗುತ್ತೆ. ಸೊ ನೋಡಿ, ಟೊಮೊಟೊ ಒಂದು ಅರ್ಧ ಭಾಗಷ್ಟು ಬೆಂದಿದೆ.
ಸೊ ಇವಾಗ ಬೆಂದಿರೋ ಟೊಮೊಟೊಗೆ ನಾನೇನು ಮಾಡ್ತೀನಿ ಅಂದರೆ ಆಚಿ ರಸಂ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಇದು ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾನು ಮನೇಲಿ ಮಾಡಿರೋ ರಸಂ ಪೌಡರ್ ಯೂಸ್ ಮಾಡ್ತೀನಿ. ಬಟ್ ಇದನ್ನು ಹಾಕ್ಕೊಂಡ್ರೆ ತುಂಬಾ ಟೇಸ್ಟು ಸಿಗುತ್ತೆ, ಪರ್ಫೆಕ್ಟ್. ನೀವೇನು ಹೋಟ್ಲಲ್ಲಿ ತಿಂತಿರೋ ರಸಮು ಆ ಥರ ಇರುತ್ತೆ. ಸೊ ಇವಾಗ ಆ ರಸಂ ಪೌಡರು ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಲಿ. ನೋಡಿ, ಇದು ಪರ್ಫೆಕ್ಟಾಗಿ ಇವಾಗ ಆಯಿಲ್ ಎಲ್ಲ ಬಿಟ್ಕೊಂಡಿದೆ. ಇದಕ್ಕೆ ನಾನು ಇಲ್ಲಿ ಹುಣ್ಸೆಹಣ್ಣು ನೆನೆಸ್ಕೊಂಡಿರೋ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದ್ರೆ ಸಾಕು. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ನಾನು ಹುಳಿ ಟೊಮೊಟೊ ತೊಗೊಂಡಿಲ್ಲ, ನಾಟಿ ಟೊಮೊಟೊ ತೊಗೊಂಡಿಲ್ಲ, ಆ್ಯಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಹಂಗಾಗಿ ಹುಣ್ಸೆಹಣ್ಣು ಸ್ವಲ್ಪ ನಿಮಗೆ ಮನೇಲಿ ಹೇಗೆ ತಿಂತೀರೋ ಹಾಗೆ ಹಾಕ್ಕೊಳ್ಳಿ. ಹುಳಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ಬೇಳೆ ಹಾಕೋ ಹಾಕಿ ಬೇಳೆ ನಾನು ಹಾಕೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಒಂದು ಮೀಡಿಯಮಾಗಿ ಹಾಕ್ಕೊಳ್ಳಿ. ಸೊ ಆಲ್ಮೋಸ್ಟ್ ಈ ಥರ ಬರಬೇಕು, ಹಿಂಗೆ ಬೇಯಬೇಕು. ಇದು ಚೆನ್ನಾಗಿ ಇನ್ನೊಂದು ಐದು ನಿಮಿಷ ಬೆಂದಾದ್ಮೇಲೆ ನಾನು ಬೇಳೆ ಹಾಕ್ತೀನಿ. ಸೊ ನಾನಿವಾಗ ಏನು ಬೇಳೆ ಕೂಗಿಸ್ಕೊಂಡು ನಾನು ಮಸ್ಕೊಂಡಿದ್ದೀನಿ ನೋಡಿ. ಸೊ ಈ ಬೇಳೆನ ನಾನು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಬೋದು. ಇದು ಸ್ವಲ್ಪ ಬೇಳೆ ಚೆನ್ನಾಗಿ ಕುದೀಲಿ, ಆಮೇಲೆ ನೀರು ಹಾಕ್ಕೊಳ್ಳೋಣ ಒಂದು ಗ್ಲಾಸು. ಸೊ ನೋಡಿ, ಬೇಳೆ ರಸಮು ಎಷ್ಟು ಘಮ ಘಮ ಅನ್ನುತ್ತೆ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಬಿಸಿ ಅನ್ನಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರಲ್ಲಿ ಸಿಗೋ ಮಜನೇ ಬೇರೆ. ಸೊ ಇವಾಗ ನಾನು ಒಂದು ಗ್ಲಾಸಷ್ಟು ಪೂರ್ತಿ ನೀರು ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ನಿಮಗೆ ಪರ್ಫೆಕ್ಟ್ ರಸಂ ಥರ ಬರುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಒಂದೆರಡು ನಿಮಿಷ ಕುದೀಲಿ ಸಾಕು. ಆಮೇಲೆ ಇದಕ್ಕೆ ಪರ್ಫೆಕ್ಟಾಗಿರೋ ಒಗ್ಗರಣೆ ಕೊಡೋಣ. ಸೊ ಈ ಪೌಡರ್ ಬಂದು ಜೀರಿಗೆ ಮೆಣಸನ್ನು ಚೆನ್ನಾಗಿ ಬಾಣಲಿಲಿ ಹುರ್ಕೊಂಡು ಪೌಡ್ರು ಮಾಡಿರೋದು. ಈ ಪೌಡರ್ನ ರಸಮ್ಗೆ ಹಾಕ್ಕೊಳ್ಳೋಣ. ಇನ್ನೂ ಕುದಿ ಬಂದಿಲ್ಲ. ಸೊ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ.
ಸೊ ಇವಾಗ ಕುದೀಲಿ, ಒಗ್ಗರಣೆ ಕೊಡೋಣ. ಸೊ ನೋಡಿ, ನಾನು ಗ್ಯಾಸಿಂದ ತೆಗ್ದಿಕ್ಕಿದ್ದೀನಿ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂದರೆ, ನೀವು ಗ್ಯಾಸಿಂದ ತೆಗ್ದು ಇಟ್ಟು ಒಂದು ಐದು ನಿಮಿಷ ಹಿಂಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದೂ. ನಾನಿಲ್ಲಿ ಗ್ಯಾಸೇ ಇಲ್ಲ, ನೀವು ನೋಡ್ತಾ ಇರ್ಬೋದು. ನಾನು ಪುಟಾಣಿ ಮೇಲೆ ಇಟ್ಟಿದ್ದೀನಿ. ಸೊ ಆ ಪುಟಾಣಿ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸೊ ಅಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಗ್ಗರಣೆ ಮಾಡೋಣ ಇದಕ್ಕೆ. ಇಲ್ಲಿ ನಾನು ಒಗ್ಗರಣೆಗೆ ಸೊ ಇದನ್ನ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕೋಣ ಇದಕ್ಕೆ. ಸೊ ಎಣ್ಣೆ ಹಾಕಿದ್ದೀನಿ, ಅದೊಂದು ಸ್ವಲ್ಪ ಕಾಯಲಿ. ಸೊ ಎಣ್ಣೆ ಕಾಯ್ದಿದೆ, ಇವಾಗ ಸಾಸಿವೆ ಹಾಕ್ಕೊತೀನಿ. ಸೊ ಸಾಸಿವೆ ಚೆನ್ನಾಗಿ ಅದು ಸೌಂಡ್ ಬರಲಿ. ಒಗ್ಗರಣೆಗೆ ನಮಗೆ ಜೀರಿಗೆ ಸಾಸಿವೆ ಚೆನ್ನಾಗಿ ಸೌಂಡ್ ಬಂದ್ರೇ ಒಗ್ಗರಣೆ ತುಂಬ ಚೆನ್ನಾಗಿರೋದು. ಸೊ ಇಲ್ಲಿ ಅಲ್ಲಿ ಚಟಪಟ ಅಂತ ಇದೆ. ಇಲ್ಲಿ ಬಂದು ಕರಿಬೇವು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ಅದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಆ ಘಮ, ಒಗ್ಗರಣೆ ಘಮ ಬರಬೇಕು ರಸಮ್ಗೆ. ಸೊ ಒಗ್ಗರಣೆ ಆಗಿದೆ, ಇವಾಗ ರಸಮ್ಗೆ ಹಾಕ್ಕೊಳ್ಳೋಣ. ಸೊ ರಸಮ್ಗೆ ಪರ್ಫೆಕ್ಟ್ ಒಗ್ಗರಣೆ ಆಗೋದು. ಎಷ್ಟು ಚಟಪಟ ಅಂತ ಅಂದಿದೆ ನೋಡಿ ಇದು. ಅದು ಸ್ವಲ್ಪ ಬಿಸಿ ಇದ್ದಂಗೆ ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಆ ಬಿಸಿಲೇ ಸ್ವಲ್ಪ ಅದು ಎಣ್ಣೆ ಎಲ್ಲ ಬಿಟ್ಕೊಂಡು ಸ್ವಲ್ಪ ಅದನ್ನು ಸಹ ಇದಾಗಲಿ, ಅದನ್ನು ರಸಮ್ಗೆ ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಅದು ಸ್ವಲ್ಪ ಕುದೀತಾ ಇದೆ, ನಾನು ಗ್ಯಾಸೇ ಆನ್ ಮಾಡಿಲ್ಲ. ಸೊ ಹಂಗಾಗಿ ಆ ಬಿಸಿಲೇ ಕುದೀತಾ ಇದೆ, ಆ ಬಿಸಿಲೇ ಸ್ವಲ್ಪ ರಸಮ್ಗೆ ಹಾಕ್ಕೊಂಬಿಡೋಣ. ಸೊ ನಾನು ತೋರಿಸಿರೋ ಬೇಳೆ ರಸಂ ರೆಡಿಯಾಗಿದೆ. ನಿಮಗೇನಾದರೂ ಈ ರಸಂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you very much for watching my channel.